ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮೀನುಗಾರ ಯುವಕ ಪರೇಶ್ ಮೇಸ್ತಾರ ಸಾವನ್ನ ರಾಜಕೀಯಕ್ಕೆ ಬಳಸಿ ಚುನಾವಣಾ ಲಾಭ ಗಿಟ್ಟಿಸಿಕೊಂಡ ಬಿಜೆಪಿ ನಾಯಕರು ಈಗ ಯಾಕೆ ಸುಮ್ಮನಿದ್ದಾರೆ ಎಂದು ಕಾರವಾರ ಅಂಕೋಲಾ ಕ್ಷೇತ್ರದ ಮಾಜಿ ಶಾಸಕ ಸತೀಶ್ ಸೈಲ್ ಪ್ರಶ್ನಿಸಿದ್ದಾರೆ. ಬುಧವಾರದಂದು ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಬಿಜೆಪಿಗರ ಆಗ್ರಹದಂತೆ ಪ್ರಕರಣವನ್ನ ಸಿಬಿಐಗೆ ವಹಿಸಲಾಗಿತ್ತು. ಈಗ ಸಹಜ ಸಾವು ಎಂದು ವರದಿ ಬಂದಿದೆ. ಸದನದಲ್ಲಿ ಶಾಸಕಿ ರೂಪಾಲಿ ಎಸ್ ನಾಯ್ಕರು ಪರೇಶ್ ಮೇಸ್ತಾರನ್ನ ಮುಸ್ಲಿಮರು ಕೊಂದಿದ್ದಾರೆ ಎಂದು ಹೇಳಿಕೆ ನೀಡಿದ್ರು. ಬಿಜೆಪಿಯ ಕೆಲ ಮುಖಂಡರು ಪ್ರಚಾರಕ್ಕಾಗಿ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನ ಮೂರನೇ ಆರೋಪಿಯನ್ನಾಗಿಸಬೇಕು ಎಂದು ಹೇಳಿಕೆ ನೀಡಿದ್ರು. ಪ್ರಕರಣಕ್ಕೆ ಎರಡು ಕೋಮಿನ ನಡುವೆ ದ್ವೇಷದ ವಾತಾವರಣ ಸೃಷ್ಟಿಸಿದ ಹಾಗೂ ಹಗುರವಾದ ಹೇಳಿಕೆ ನೀಡಿ ರಾಜಕೀಯ ಬೇಳೆ ಬೇಯಿಸಿಕೊಂಡ ಬಿಜೆಪಿ ನಾಯಕರು ಹಾಗೂ ಸ್ಥಳೀಯ ಶಾಸಕಿ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಎಂದು ಮಾಜಿ ಶಾಸಕ ಸತೀಶ್ ಸೈಲ್ ಆಗ್ರಹಿಸಿದ್ರು.
ನೀವು ಆ ಟೈಮ್ನಲ್ಲಿ ಎಲ್ಲ ನಮ್ಮ ಕರಾವಳಿ ಪ್ರದೇಶದಲ್ಲಿ ಎಲ್ಲ ಜನರಿಗೆ ಒಂದು ತಲೆಯಲ್ಲಿ ಒಂದು ಸ್ಪ ಸ್ಪಷ್ಟನೆ ಕೊಟ್ಟಿದ್ರಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬಾರ್ದು, ಕೋಮುಗಲಭೆ ವಾತಾವರಣ ಮಾಡುವಂತ ಈ ಒಂದು ಕಾಂಗ್ರೆಸ್ ಪಕ್ಷ ಅದು ಇದು ಅಂತ ಹೇಳ್ಕೊಂಡು ನಾವು ಯಾವಾಗ ಅಲ್ಲಿ ಇಲೆಕ್ಷನ್ಗೆ ವೋಟ್ ಕೇಳಲಿಕ್ಕೆ ಹೋದಾಗ ಸಹ ನಮ್ಗೆ ಅಲ್ಲಿ ಎಂಟ್ರಿ ಕೊಡಲಿಲ್ಲ ಕೆಲವು ಕಡೆಗೆ. ಅಂದ್ರೆ ಕ್ಲಿಯರ್ ಕಟ್ ಹೇಳಿದ್ರು, ಪರೇಶ್ ಮೇಸ್ತಾನ ಒಂದು ಫೋಟೋ ಹಾಕಿದೆ, ನಿಮ್ಗೆ ಬಂದ್ರೆ ನೀವು ಇಲ್ಲಿ ನೋಡಿ, ಇದು ನಿಮ್ಮ ನಿಜ ಸ್ಥಿತಿ ನಿಮ್ದು ನೋಡಿ ಅಂತ ಹೇಳ್ಕೊಂಡು ನಾವು ಫೋಟೋ ನೋಡ್ಕೊಂಡು ಸಹ ನಾವು ಅದಕ್ಕೆ ಮನಸ್ಸಿನಲ್ಲಿ ಸಹ ಬೇಜಾರು ಮಾಡ್ಕೊಂಡು ವಾಪಸ್ ಬಂದಿದ್ದುಂಟು. ಆ ಒಂದು ಸಂದರ್ಭದಲ್ಲಿ ಅದನ್ನೇ ತಾವು ಏನ್ ಮಾಡಿದ್ರಿ, ಅದನ್ನೇ ತಗೊಂಡು ತಮ್ಮ ಒಂದು ಕರಾವಳಿ ಭಾಗದಲ್ಲಿ ಏಳರಲ್ಲಿ ಆರು ಸೀಟನ್ನ ತಾವು ಆರಿಸ್ಕೊಂಡು ಬಂದ್ರಿ. Very good. ಇವತ್ತು ಮತ್ತೆ ಇಲೆಕ್ಷನ್ ಬರುವಾಗ ಮತ್ತೇನೋ ಮೂರನೇ ಆರೋಪಿ ಅಂತ ಮಾನ್ಯ ಸಿದ್ದರಾಮಯ್ಯನವರಿಗೆ ಹೇಳ್ಬೇಕು ಅಂತ ಹೇಳ್ಕೊಂಡು ಇವ್ರದ್ದು ಮತ್ತೆ ತಲೆ ನಡೆಸ್ತಾ ಇದ್ರು Karwarದಲ್ಲಿ. ಆವಾಗ ನಾವು ಮತ್ತು ಇದರ ಬಗ್ಗೆ ಸ್ಟ್ರಾಂಗ್ ಆಗಿ ಮಾತಾಡಿದ್ವಿ, how you can say this words ಅಂತ ಹೇಳ್ಕೊಂಡು. Since Siddaramaiah has made twelve ಇದೇನೋ ಬಜೆಟ್ಸ್ ಅಂಡ್ ಇದು ಅವ್ರ ಮುಖ್ಯಮಂತ್ರಿ ಅಂತ ಅವ್ರಿಗೆ ಮೂರನೇ ಆರೋಪಿ ಒಂದನೇ ಆರೋಪಿ ಯಾರಪ್ಪ ಅಂತ ಕೇಳಿದ್ವಿ ಅವ್ರು, ನೀನಾ ನಾನಾ ಅಂತ ಹೇಳ್ಕೊಂಡು. ಅದಕ್ಕೂ ಅವ್ರು ಸುಮ್ಮನೆ ಇದ್ರು, ಅದಕ್ಕೆ ಏನೂ ಪ್ರಕ್ರಿಯೆ ಕೊಡಲಿಲ್ಲ. ಆದರೆ ಇವತ್ತು ಏನು ಈ ಬಿ ರಿಪೋರ್ಟ್ ನಲ್ಲಿ ಬಂದಿದೆ ಅದರ ಬಗ್ಗೆ ನಿನ್ನೆ ಹಲವಾರು ಯಾರು ನಮ್ಮ ಈಶ್ವರಪ್ಪ ಇರಬಹುದು, ಸಿ ಟಿ ರವಿ ಅವರು ಇರಬಹುದು, ಇದಕ್ಕೆ ಅಬ್ಜೆಕ್ಷನ್ ಹಾಕಿದ್ದಾರೆ. ಏನಂತ ಹೇಳಿದ್ರೆ ನಾವು ಈ ವರದಿಯನ್ನ ಒಪ್ಪುವುದಿಲ್ಲ ಅಂತ ಹೇಳ್ಕೊಂಡು.
ಪರೇಶ್ ಮೇಸ್ತಾರ ಸಾವು ಸಂಭವಿಸಿದಾಗ ಸರ್ಕಾರ ಹಾಗೂ ಕಾಂಗ್ರೆಸ್ ಪಕ್ಷವನ್ನೇ ಆರೋಪಿ ಎನ್ನುವಂತೆ ಬಿಜೆಪಿಗರು ಬಿಂಬಿಸಿ ರಾಜಕೀಯ ಲಾಭ ಗಿಟ್ಟಿಸಿದ್ದಾರೆ. ಆದರೆ ಮಗನನ್ನ ಕಳೆದುಕೊಂಡ ಅವರ ಕುಟುಂಬಕ್ಕೆ ನ್ಯಾಯ ಕೊಡುವವರು ಯಾರು? ಮಾನವೀಯತೆ ನೆಲೆಯಲ್ಲಿ ನಾವು ಆರ್ಥಿಕ ಸಹಾಯ ಹಾಗೂ ಕುಟುಂಬಕ್ಕೆ ಬಂದು ಉದ್ಯೋಗ ನೀಡಲು ಮುಂದಾದಾಗ ಅದನ್ನ ಸಹ ತಿರಸ್ಕರಿಸುವಂತೆ ಮಾಡಿದ್ರು. ಹರ್ಷ ಸಾವಾದಾಗ ಅವರ ಕುಟುಂಬಕ್ಕೆ ಆರ್ಥಿಕ ಆಸರೆ ನೀಡಿದಂತೆ ಪರೇಶ್ ಮೇಸ್ತಾರ ಕುಟುಂಬಕ್ಕೂ ಸಹಾಯ ನೀಡುವಂತಾಗಲಿ. ಈಗ ಕೆಲ ಬಿಜೆಪಿ ನಾಯಕರು ಸಿಬಿಐ ವರದಿಯನ್ನ ಒಪ್ಪುವುದಿಲ್ಲ ಎಂದು ಹೇಳಿಕೆ ನೀಡುತ್ತಿದ್ದಾರೆ. ವರದಿಯ ಬಗ್ಗೆ ಒಪ್ಪಿಗೆ ಇಲ್ಲದಿದ್ರೆ ಮರು ತನಿಖೆಗಾಗಿ ನ್ಯಾಯಾಲಯಕ್ಕೆ ಹೋಗಲಿ, ಇಲ್ಲವೇ ನ್ಯಾಯಾಲಯಕ್ಕೆ ಹೋಗಲು ಪರೇಶ್ ಮೇಸ್ತಾರ ತಂದೆಯವರಿಗೆ ಸಹಾಯ ಮಾಡಲಿ. ಅದನ್ನ ಮಾಡಲು ತಮ್ಮಿಂದ ಆಗುವುದಿಲ್ಲ ಎಂದು ಕರಾವಳಿಯ ಎಲ್ಲಾ ಬಿಜೆಪಿ ಶಾಸಕರು ಹೇಳಲಿ. ಆಗ ಅವರ ಕುಟುಂಬಕ್ಕೆ ಸಹಾಯ ಮಾಡಲು ನಾನು ಸಿದ್ಧ. ಒಟ್ಟಾರೆ ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಅದನ್ನ ಬಿಟ್ಟು ರಾಜಕೀಯದ ದುರುದ್ದೇಶದಿಂದ ಚುನಾವಣೆಯಲ್ಲಿ ಕೋಮುದ್ವೇಷ ಹರಡಿಸುವುದನ್ನ ಬಿಜೆಪಿಗರು ಬಿಡಬೇಕು ಹಾಗೂ ರಾಜ್ಯದ ನಾಯಕರಾದ ಸಿದ್ದರಾಮಯ್ಯನವರ ಬಗ್ಗೆ ಸದನದಲ್ಲಿ ಅಪ್ರಬುದ್ಧ ಹೇಳಿಕೆ ನೀಡಿದ ಶಾಸಕಿ ರೂಪಾಲಿ ನಾಯ್ಕರು ಈಗ ಸಾರ್ವಜನಿಕವಾಗಿ ಕ್ಷಮೆ ಕೇಳಲಿ ಎಂದು ಮಾಜಿ ಶಾಸಕ ಸತೀಶ್ ಸೈಲ್ ಆಗ್ರಹಿಸಿದರು.
ಕಾನೂನಿನ ಪ್ರಕಾರ ಈ ವರದಿಗೆ ಎರಡು ಆಧಾರಗಳಿದ್ದಾವೆ. ಏನಂತ ಹೇಳಿದ್ರೆ, ಒಂದಾನೊಮ್ಮೆ ಇದನ್ನು ಒಪ್ಪದೇ ಇದ್ರೆ ಸರ್ಕಾರ ಮತ್ತೆ ಅದಕ್ಕೆ ಮರುಪರಿಶೀಲನೆ ಮಾಡಬಹುದು. ಸರ್ಕಾರ ಅದಕ್ಕೆ ಅಬ್ಜೆಕ್ಷನ್ ಹಾಕ್ಬೇಕಾಗ್ತದೆ. ಯಾರ್ದು ಪರೇಶ್ ಮೇಸ್ತಾ ತಂದೆಯವರು ಹಾಕ್ಬೇಕಾಗ್ತದೆ, ಕಮಲಾಕರ್ ಅವರು ಹಾಕ್ಬೇಕಾಗ್ತದೆ. ಎರಡರಲ್ಲಿ ಇಬ್ಬರಲ್ಲೂ ಯಾರಾದರೂ ಹಾಕಬೇಕು. ಒಂದಾನೊಮ್ಮೆ ಸರ್ಕಾರ ಹಾಕದಿದ್ರೆ ಅದನ್ನು ತಮ್ಮ ತಪ್ಪನ್ನು ಒಪ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಸದನದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಏನು ಮರ್ಯಾದೆ ಒಂದು ಒಂದು ಆ ಒಂದು ಇಟ್ಟು ಪೊಸಿಷನ್ ಇರುವಂತವರನ್ನ ಮಾತಾಡಿದ ಅದ್ರ ಬಗ್ಗೆ ಕ್ಷಮೆ ಕೇಳಲೇಬೇಕು. ಯಾಕಂತ ಹೇಳಿದ್ರೆ ಸದನಕ್ಕೆ ಅಷ್ಟೇ ಗೌರವ ಇದೆ. ಇಲ್ಲ, ನೀವು ಕೋಸ್ಟಲ್ ಬೆಲ್ಟಿನ ಏನು ಶಾಸಕರು ಇದ್ದೀರಿ, ನೀವಾದರೂ ಅವರ ತಂದೆ ಪರವಾಗಿ ಹಾಕ್ಲಿಕ್ಕೆ ಬೆಂಬಲ ಮಾಡಿ. ಅದು ಆಗದಿದ್ರೆ ಏನಾದರೂ ಅವರ ಮನೆಗೆ ಒಂದು ಕುಟುಂಬಕ್ಕೆ ಒಂದು ನೌಕರಿ ಮತ್ತೆ ಮತ್ತೆ ಏನು ಅದು ಸ್ಥಾನಮಾನ ಅಂತ ಹೇಳ್ಕೊಂಡು ಏನು ಗೌರವ ಧನ ಏನಾದರೂ ಕೊಡಬೇಕಿತ್ತಲ್ಲ, ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೊಡಬೇಕಂತ ಹೇಳ್ಕೊಂಡು ನಾನು ಆಗ್ರಹಿಸ್ತೇನೆ. ನಮ್ಮ ಹಿರಿಯ ಮುಖಂಡರಿಗೂ ನಾವು ಹೇಳ್ಕೊಂಡು ಅಲ್ಲಿ ನಾವು ಹೋಗ್ತೇವೆ. ಒಂದಾನೊಮ್ಮೆ ನಮಗೆ ಅವರು ಅವರು ಒಪ್ಪಿಗೆ ಕೊಟ್ಟರೆ, ನೀವು ಅದನ್ನ ಬಗ್ಗೆ ಏನಾದರೂ ಅವ್ರು ಏನಾದರೂ ಹೇಳಿದ್ರೆ ಅದಕ್ಕೂ ನಾವು ಸಿದ್ಧ. ಅವರ ಒಡನೆ ಅವರೊಡನೆ ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ನಾವು ಸಿದ್ಧ ಅಂತ ಇವತ್ತು ಹೇಳಲಿಕ್ಕೆ ಬಯಸ್ತೇವೆ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಶಂಭು ಶೆಟ್ಟಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಮೀರ್ ನಾಯ್ಕ್, ನಿವೃತ್ತ ಪ್ರಾಂಶುಪಾಲ ಜಿಪಿ ನಾಯಕ್, ರವೀಂದ್ರ ಅಮದಳ್ಳಿ, ಮಚ್ಚೇಂದ್ರ ಕಂಬಳಿ, ಚಂದ್ರಕಾಂತ್ ತಳೇಕರ್, ರಮೇಶ್ ಮುದ್ಗೇಕರ್, ಪೂರ್ಣಾನಂದ ಪಾಟೀಲ್, ಗಣಪತಿ ಬಾನಾವಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವಿಜಯದಶಮಿ ಅಂಗವಾಗಿ ಶಿರಸಿ ಸ್ವಾದಿ ದಿಗಂಬರ ಜೈನ ಮಠದಲ್ಲಿ ಕೋಷ್ಮಾಂಡಿನಿ ಅಮ್ಮನವರ ಅಂಬಾರಿ ಮೆರವಣಿಗೆ ಬುಧವಾರ ಅದ್ದೂರಿಯಾಗಿ ನಡೆಯಿತು. ವಿಜಯದಶಮಿ ಅಂಗವಾಗಿ ಆಚಾರ್ಯ ಅಕಲಂಕರ ಮೂರ್ತಿ ಮತ್ತು ತೀರ್ಥಂಕರರ ಪಲ್ಲಕ್ಕಿ ಉತ್ಸವ ಸಹ ನಡೆಯಿತು. ಭಟ್ಟಾಕಲಂಕ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿ ಆನೆಯ ಮೇಲೆ ಕುಳಿತ ಮಾತೆ ಕೋಷ್ಮಾಂಡಿನಿಗೆ ಪುಷ್ಪವೃಷ್ಟಿ ಮಾಡುವ ಮೂಲಕ ಚಾಲನೆಯನ್ನ ನೀಡಿದ್ರು. ಈ ವೇಳೆ ಮಾತನಾಡಿದ ಶ್ರೀಗಳು, ಸ್ವಾದಿ ಜೈನ ಮಠದಲ್ಲಿ ವಿಜಯದಶಮಿಯನ್ನ ನೂರಾರು ವರ್ಷಗಳಿಂದ ಆಚರಿಸಿಕೊಂಡು ಬರಲಾಗಿದೆ. ಮಠದ ಇತಿಹಾಸವನ್ನ ಅವಲೋಕಿಸಿದಾಗ ಇಲ್ಲಿ ಮಾತೆ ಕೋಷ್ಮಾಂಡಿನಿ ಮೆರವಣಿಗೆಯಲ್ಲಿ ಐದು ಆನೆಗಳನ್ನ ಬಳಸಲಾಗುತ್ತಿದ್ದ ಬಗ್ಗೆ ದಾಖಲೆಗಳಿವೆ. ಐದು ಆನೆಗಳಿಗೂ ಬಂಗಾರದ ಮಂಟಪ ಮಾಡಲಾಗುತ್ತಿತ್ತು. ಮೂವತ್ತು ಕುದುರೆಗಳನ್ನ ಬಳಸಲಾಗುತ್ತಿದ್ದು, ಅಂದು ಮಠ ಅಷ್ಟು ಶ್ರೀಮಂತವಾಗಿತ್ತು ಎಂಬ ದಾಖಲೆಗಳಿವೆ. ಮಠದ ಕುದುರೆಯ ಲಾಯ ಹುಲೇಕಲ್ನಲ್ಲಿತ್ತು. ಕುದುರೆಗಾಡಿಗಳನ್ನ ಅಂದು ಬಳಸಲಾಗುತ್ತಿದ್ದು, ಮಠದ ಆಶ್ರಯದಲ್ಲಿ ಹದಿನಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಪಟ್ಟಾಭಿಷೇಕ ಆದ ಬಳಿಕ ಮಠದ ವಿಜಯದಶಮಿ ಪರಂಪರೆಯನ್ನ ಮತ್ತೆ ಮುಂದುವರಿಸಲಾಗಿದೆ. ಮಠದ ವಿಜಯದಶಮಿಗೆ ಸವಳನಾಡು, ಕಲಘಟಗಿ, ಕರಾವಳಿ ಸೀಮೆಯವರು ಈಗ ಭಾಗವಹಿಸುತ್ತಿರುವುದು ವಿಶೇಷ ಎಂದರು. ಈ ವರ್ಷವೂ ಮೆರವಣಿಗೆಯಲ್ಲಿ ಕುದುರೆ, ಬಂಡಿಗಳನ್ನ ಬಳಸಲಾಗಿದ್ದು, ಮಹಿಳೆಯರು ಪೂರ್ಣಕುಂಭದೊಂದಿಗೆ ಮೆರವಣಿಗೆಯಲ್ಲಿ ಸಾಗಿದ್ರು. ಡೊಳ್ಳು, ಜಾಗಟೆ, ಶಂಖ ವಾದ್ಯಗಳೊಂದಿಗೆ ಮೆರವಣಿಗೆ ಇಪ್ಪತ್ನಾಲ್ಕು ತೀರ್ಥಂಕರರ ಬಸೀದಿಯವರೆಗೆ ನಡೆಯಿತು. ಬೆಳಿಗ್ಗೆ ಎಲ್ಲಾ ಬಸೀದಿಗಳಲ್ಲಿ ಪಂಚಾಮೃತಾಭಿಷೇಕ ನಡೆದಿದ್ದು, ಇಂದ್ರ ಇಂದ್ರಾಣಿಯರು ಪಾಲ್ಗೊಂಡಿದ್ರು. ಕೋಷ್ಮಾಂಡಿನಿ ದೇವರ ಮತ್ತು ಆಚಾರ್ಯ ಅಕಲಂಕರ ವಿಜಯದಶಮಿ ಮೆರವಣಿಗೆಯ ಬಳಿಕ ಶ್ರೀ ಭಟ್ಟಾಕಲಂಕ ಭಟ್ಟಾರಕ ಸ್ವಾಮೀಜಿಯವರಿಂದ ಸದ್ಧರ್ಮ ಗಜಕೇಸರಿ ಪೀಠಾರೋಹಣ ಮತ್ತು ಧರ್ಮೋಪದೇಶ ಕಾರ್ಯಕ್ರಮ ನಡೆಯಿತು. ಗಜಕೇಸರಿ ಪೀಠಾರೋಹಣ ವರ್ಷದಲ್ಲಿ ಎರಡು ಬಾರಿ ಮಾತ್ರ ನಡೆಯುತ್ತದೆ. ವಿಜಯದಶಮಿ ದಿನದಂದು ಮತ್ತು ಶ್ರೀಗಳ ಪೀಠಾರೋಹಣ ಆದ ದಿನದಂದು ಮಾತ್ರ ಈ ಪೀಠದಲ್ಲಿ ಶ್ರೀಗಳು ಆಸೀನರಾಗುತ್ತಾರೆ. ರಾಷ್ಟ್ರೀಯ ವನ್ಯಜೀವಿ ಸಪ್ತಾಹದ ಅಂಗವಾಗಿ ಹೆಚ್ಚುತ್ತಿರುವ ವನ್ಯಜೀವಿಗಳ ರಸ್ತೆ ಅಪಘಾತಗಳನ್ನು ತಡೆಗಟ್ಟಲು ನಮ್ಮನ್ನ ರಸ್ತೆ ದಾಟಲು ಬಿಡಿ ಜನಜಾಗೃತಿ ಕಾರ್ಯಕ್ರಮವನ್ನು ರಾಮನಗುಳಿ ಅರಣ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮೇಲೆ ವಿನೂತನವಾಗಿ ನಡೆಸಲಾಯಿತು. ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರಲ್ಲಿ ವನ್ಯಜೀವಿಗಳಾದ ಜಿಂಕೆ, ಕಾಳಿಂಗ ಸರ್ಪ, ಕಾಡುಕೋಣ, ಆನೆ ಮುಂತಾದ ವನ್ಯಜೀವಿಯ ಮುಖವಾಡಗಳ ಪ್ರದರ್ಶನ ಮಾಡಿ ವಾಹನ ಸವಾರರನ್ನ ಕೆಲಕಾಲ ನಿಲ್ಲಿಸಿ ಅವರಿಗೆ ವನ್ಯಜೀವಿಗಳ ರಕ್ಷಣೆ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ವಾಹನ ಸವಾರರನ್ನ ಉದ್ದೇಶಿಸಿ ಮಾತನಾಡಿದ ರಾಮನಗುಳಿಯ ವಲಯ ಅರಣ್ಯಾಧಿಕಾರಿ ರಾಘವೇಂದ್ರ ಎಚ್, ಇದು ಪಶ್ಚಿಮ ಘಟ್ಟಗಳ ಪ್ರದೇಶವಾಗಿರುವುದರಿಂದ ವನ್ಯಜೀವಿಗಳ ಓಡಾಟ ಹೆಚ್ಚಿರುತ್ತವೆ. ವೈವಿಧ್ಯಮಯ ವನ್ಯಜೀವಿ ಸಂಪತ್ತನ್ನ ಹೊಂದಿರುವ ಸಮೃದ್ಧ ಅರಣ್ಯ ಪ್ರದೇಶ ನಮ್ಮದಾಗಿದೆ. ಈ ನಡುವೆ ಕೆಲ ಸಮಯ ರಸ್ತೆಯನ್ನ ದಾಟುವಾಗ ಕಾಡು ಪ್ರಾಣಿಗಳು ಅಪಘಾತಕ್ಕೀಡಾಗುತ್ತವೆ. ಹಾಗಾಗಿ ವಾಹನ ಚಲಾಯಿಸುವಾಗ ಸ್ವಲ್ಪ ಎಚ್ಚರಿಕೆ ವಹಿಸಿ, ಅವುಗಳಿಗೂ ಕುಟುಂಬಗಳಿವೆ. ಇದು ಪಶ್ಚಿಮ ಘಟ್ಟಗಳ ಪ್ರದೇಶವಾಗಿರುವುದರಿಂದ ಆದಷ್ಟು ನಿಧಾನವಾಗಿ ಚಲಿಸುವ ಮೂಲಕ ಅವುಗಳಿಗೂ ಬದುಕಲು ಬಿಡಿ ಎಂದು ವಿನಂತಿಸಿದ್ರು. ಈ ಸಂದರ್ಭದಲ್ಲಿ ಉಪವಲಯ ಅರಣ್ಯಾಧಿಕಾರಿಗಳಾದ ಗುರುನಾಥ್ ಈಟಿ, ಮೆಹಬೂಬ್ ಸಾಬ್, ಶಿವಾನಂದ್ ಮಾಳಿ, ಅರಣ್ಯ ರಕ್ಷಕ ಸೋಮನಾಥ್, ವಿಠ್ಠಲ್, ಪ್ರಭುದೇವ ಹಾಗೂ ಇಲಾಖೆಯ ಸಿಬ್ಬಂದಿಗಳು, ಊರ ನಾಗರಿಕರು ಇದ್ದರು. ಮಹಾರಾಷ್ಟ್ರದ ಅನಂತ ಶ್ರೀ ವಿಭೂಷಿತ ಜಗದ್ಗುರು ನರೇಂದ್ರ ಸ್ವಾಮೀಜಿ ಪಾದುಕಾ ಪೂಜೆ ಮತ್ತು ದರ್ಶನ ಕಾರ್ಯಕ್ರಮ ಅಂಕೋಲಾದ ಹೊನ್ನಾರಕ ಸಭಾಭವನದಲ್ಲಿ ನಡೆಯಿತು.
ಅಂಕೋಲ ಪಟ್ಟಣದ ಕಣಕೇಶ್ವರ ದೇವಸ್ಥಾನದ ಎದುರಿನಿಂದ ಡೋಲುವಾದ್ಯ, ಭಜನೆ, ಕುಂಭಕಳಶದೊಂದಿಗೆ ಹೊರಟ ಶುಭಯಾತ್ರೆ ಪಾದುಕಾ ಮೆರವಣಿಗೆ ಪ್ರಮುಖ ರಸ್ತೆಯ ಮೂಲಕ ಹೊನ್ನಾರಕ ಸಭಾಭವನಕ್ಕೆ ತಲುಪಿತು. ಕಾರವಾರ ಮತ್ತು ಅಂಕೋಲ ಭಾಗದ ಭಕ್ತ ಸಮೂಹದಿಂದ ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ಕಾರವಾರ ಅಂಕೋಲಾದ ಮಾಜಿ ಶಾಸಕ ಸತೀಶ್ ಸೈಲ್ ಮತ್ತು ಗಂಗಾಧರ್ ಭಟ್ ಭಾಗವಹಿಸಿ ಆಶೀರ್ವಾದವನ್ನ ಪಡೆದರು. ಪುರಸಭೆಯ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಭಾಗವಹಿಸಿ ದರ್ಶನವನ್ನ ಪಡೆದರು. ಅಪಾರ ಸಂಖ್ಯೆಯಲ್ಲಿ ಸೇರಿದ ಕಾರವಾರ ಅಂಕೋಲ ಭಾಗದ ಭಕ್ತ ಸಮೂಹವನ್ನ ಕುರಿತು ಸ್ವಾಮೀಜಿಗಳ ಪ್ರತಿನಿಧಿಗಳು ಪ್ರವಚನವನ್ನ ನೀಡಿದ್ರು ಹಾಗೂ ಮಧ್ಯಾಹ್ನ ಅನ್ನ ಸಂತರ್ಪಣೆ ಪ್ರಸಾದವನ್ನ ವಿತರಿಸಲಾಯಿತು. Bhuvana ladies beauty parlour and fish spa, Coutinho Road, Karwar. Specialist in all type of skin care, hair care, makeup and mehndi work. ಪ್ರತಿಯೊಬ್ಬ ಮಹಿಳೆಯರಿಗೆ ತಾವು ಸುಂದರವಾಗಿ ಕಾಣಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ನಿಮ್ಮ ಸುಂದರ ಕನಸಿಗೆ ಸೌಂದರ್ಯದ ಟಚ್ ನೀಡಲು Bhuvana ladies beauty parlour and fish ಸ್ಪಾಗೆ ಭೇಟಿ ನೀಡಿ. ನಮ್ಮಲ್ಲಿ facial, bleach, wax, manicure, pedicure, hand cleanup, fish spa, hair spa, hair smoothing, full body bleach, full body wax, bridal makeup, non bridal makeup, bridal ಪ್ಯಾಕೇಜ್ಗಳನ್ನು ಮಾಡಿಕೊಡಲಾಗುವುದು. ಹೇರ್ ಕೇರ್, ಸ್ಕಿನ್ ಕೇರ್ ಮತ್ತು ಮೇಕಪ್ನಲ್ಲಿ ಅನುಭವಿ ಪರಿಣಿತರಿಂದ ವೃತ್ತಿಪರ ಸೇವೆ. ಒಮ್ಮೆ ಭೇಟಿ ನೀಡಿ ನಿಮ್ಮ ಕನಸಿನ ಸೌಂದರ್ಯ ಸಾಕಾರಗೊಳಿಸಿಕೊಳ್ಳಿ. ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಸಮೀಪ, ಕುಟಿನೋ ರೋಡ್, ಕಾರವಾರ. ಮೊಬೈಲ್ ಸಂಖ್ಯೆ double nine seven two seven six four double six two.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ Karwarದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
ಮೂರು ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
ಇಪ್ಪತ್ತು ಫೀಟ್ ಅಥವಾ ಆರು ಮೀಟರ್ ಅಗಲವಾದ ರಸ್ತೆ ಹೊಂದಿರುವ ಎರಡು ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಐದು ಆರು ಸೊನ್ನೆ ನಾಲ್ಕು ಒಂಬತ್ತು.
Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating, joint pain management, trapezitis, cervicogenic, headache, vertigo, Carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.